ಹಾಗೆ ನಮ್ಮ ಕುವೆಂಪು ಪ್ರಕಾಶ್ ಅವರು ಬಂದಿದ್ದಾರೆ ಅಂತಂದ್ರೆ ತುಂಬಾ ದೇಶದಲ್ಲಿ ಇವರು ಕೂಡ ಆರ್ಗನೈಸರ್ ಏರ್ಪಾಡು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಹಾಗೆ ನಮ್ಮ ಲಚ್ಚಿ ಅವರಿಗೆ ಇವತ್ತು ಚಿಕ್ಕದಾಗಿ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ ಇವರ ಸೇವೆಗೆ.
ದೀಪಿಕಾ ಮೇಡಮ್ ಅವರಿಗೆ ಧನ್ಯವಾದಗಳು.
ಯಾಕೆ ರೀಸನ್ ಬೇಕು? ಕುವೆಂಪು ಪ್ರಕಾಶ್ ಅವರಿದ್ರು ಅಲ್ಲ, ಅವರಿಗೆ ಮೈಕ್ ಕೊಡಿ, ಅವ್ರು ಸ್ವಲ್ಪ ಮಾತಾಡಿ.
ಹಲೋ, ಬೆಂಗಳೂರು ನಗರದಲ್ಲಿ ಕೇಂದ್ರ ಭಾಗದಲ್ಲಿ ಎಕ್ಸಿಸ್ ರಾಯಲ್ ಅಕಾಡೆಮಿ ಮಾಲೀಕರಾದ ದೀಪಿಕಾ ಮೇಡಮ್ ಅವರಿಗೆ, ಡಾಕ್ಟರ್ ದೀಪಿಕಾ ಮೇಡಮ್ ಅವರಿಗೆ ಇವತ್ತು ಸನ್ಮಾನ ಮಾಡ್ತಾರೆ. ನಮಗೆಲ್ಲ ಖುಷಿ ಕೊಡ್ತಾ ಇದೆ. ಇವತ್ತು ಬೆಂಗಳೂರಲ್ಲಿ ಅಪಾರವಾಗಿ ಆಡಿಟೋರಿಯಂಗಳು ಉದ್ಘಾಟನೆ ಆಗ್ತಾ ಇದ್ದಾವೆ. ಆದ್ರೆ ಇದ್ರ ಮುಂದೆ ಯಾವುದೇ ಏನು ಚಾಲೆಂಜ್ ಮಾಡೋಕ್ಕಾಗೋದಿಲ್ಲ. ಈ ಸ್ಥಾನ ಹಂಗೆ ಇದೆ. ಆದ್ರಿಂದ ದೀಪಿಕಾ ಮೇಡಮ್ ಅವರಿಗೆ ಮೊದಲು ಅಭಿನಂದನೆ ಹೇಳಿ ಇವತ್ತು ಸನ್ಮಾನ ಮಾಡ್ತಾರೆ, ನಮ್ಗೆಲ್ಲ ಖುಷಿ ಕೊಡ್ತಾ ಇದೆ. ದೀಪಿಕಾ.
ಪಡುಕೋಣ ಅಂದ್ರೆ ಊರ ಹೆಸರು ಅಂತ
ನೋ, ಇವ್ರ ಹೆಸರು ದೀಪಿಕಾ.
ಸರ್ ಮಾತಾಡ್ತಾರಂದ್ರೆ ಕಾರ್ಯಕ್ರಮ.